ಹಾಕ ಬಟ್ಟೆ ನಮ್ದು, ಹಾಕ ಶೂ ನಮ್ದು, ಎಲ್ಲ ನಮ್ ದುಡ್ಲಿ ಹೋಗೋದು. ಇದೆಲ್ಲ ಹೋದ್ಮೇಲೆ ಹೆಂಗಿರ್ಬೇಕು ಅವರು?
ಅಲ್ಲಿ ಇರ್ತದೆ ಸೀರೆ ನಮ್ಮ ದುಡ್ಡಿಯ.
ಹಾ, ಇನ್ನೇನ್ ತಗೊಂಡ್ರು ಅವ್ರು? ಏನು ಮಾಡಲ್ಲ, ನಮ್ ದುಡ್ಡಿಗೆ. ಅವ್ರ ಜೀವನ ನಮ್ ದುಡ್ಡು. ಅವ್ರು ಸರ್ಕಾರಿ ನೌಕರರಾದ್ರೆ ಅವ್ನು ಸತ್ರ ಅವ್ನ ಹೆಡ್ತಿಗೂ ನಮ್ ದುಡ್ಡಿಯೇ. ನಾವೇನೋ ಮಾಡಿದ್ರೆ ಕೆಲಸ ಕೂತ್ಕೊಂಡ್ ಬರತ್ತಾನ, ಇನ್ನೇನೋ ಮಾಡ್ತಾನೆ. ನಾವೇ ಮಾಡಿ ಅವನು ಸಮಾಜಕ್ಕೆ ಮಾಡೋಣ, ನಾವು ಸಮಾಜಕ್ಕೆ ಮಾಡ್ತೀವಿ. ನೀನು ಅರವತ್ತು ವರ್ಷ ಕೊಡು, ನಾವು ಅವ್ರು ಕೊಡಾಗ ನೀನು ಇನ್ನೂ ಜಾಸ್ತಿ ಕೊಡು, ಕೊಡಕ್ ಬೇಡ ಅನ್ನಲ್ಲ. ಅವನು ಅರವತ್ತು ವರ್ಷ, ನಾನು ಅರವತ್ತು ವರ್ಷ ಅಂದ್ರೆ ನಂಗೂ ಕೊಡು. ನಾ ಅರವತ್ತು ನನ್ಕ ನಾ ನೀ ಫ್ರೀಯಾಗಿ ಮಲಿಕತ್ತೆ ಅಷ್ಟಿ ನಾ ಮಲಿಕೊಳ್ಳೋದು ಬೇಡವಾ? ನಾ ಅರವತ್ತು ವರ್ಷ ಗೇದಿಲ್ವಾ? ನಾವು ಚಿಕ್ಕದಿಂದನೇ ಗೇದೀವಿ. ಅವ ಇಪ್ಪತ್ತೈದು ವರ್ಷಕ್ಕೆ ಮೂವತ್ತು ವರ್ಷಕ್ಕೆ ಕೆಲಸ ತಗೊಂಡು ಗೇದನವ. ನಾ ಚಿಕ್ಕ ಹುಟ್ಟು ಹುಟ್ಟದಲ್ಲೇ ಗೇದೀವಿ ನಾವು. ತಪ್ಪು ಸುರಿಯೋದು ಅದು ಮಾಡೋದು ಊಟ ಅಲ್ವಾ? ನಾನು ಅರವತ್ತು ವರ್ಷಕ್ಕೆ ಎಷ್ಟು ತಗೊಳಗಿಲ್ವಾ? ನನ್ನ ಹೆಂಡತಿ ತಗೊಳಗಿಲ್ವಾ? ಅಲ್ಲಿ ಕೂಲಿ ಮಾಡೋದು ತಗೊಳಗಿಲ್ವಾ? ಅದೇ ಕೂಲಿ ಮಾಡೋ ಕಾರ್ಮಿಕರು ತಗೋಬಾರ್ದು ಅರವತ್ತು ವರ್ಷ ಕೊಡು ಅವ್ರು. ನೀವೆಲ್ಲ ತಗೋಬೋದು ಪೆನ್ಷನ್ಗಳ. ಒಂದು ಆಮೇಲೆ ನಿಮ್ಗೆ ಒಂದೇ ಸಲ ದುಡ್ಡು ಬಂದ್ಬಿಡ್ತಾರೆ ನಿಮ್ಗೆ. ಅದೇ ನೀವೇ ಬೇರೆ ಥರ ಇದ್ದಾರೆ. ನೀವು ಬೆಳ್ಳುಳ್ಳಿ ಬೆಳೆದ್ಬಿಟ್ಟು ನೀವು ಒಬ್ಬರೇ ತಿನ್ಕತ್ತೀರಪ್ಪ, ಅವ್ನು ಬೇಡ. ಹಾಲು ಕರ್ದು ಎಲ್ಲಿ ಕೊಟ್ಟವ? ಹೋಯ್ತು ಎಲ್ಲರೂ ಕುಡಿತಾರೆ ತಾನ, ನೀವು ಒಬ್ಬರೇ ಕುಡಿದ್ರೆ ನಾವು ತಪ್ಪಲು ನೀರು ಹಾಕೊಂಡು ಕುಡಿತೀವಿ. ಅವ್ರ ತನಕ ಕುಡಿಯೋರು ನಮ್ಗೆ ಎಂಡ ಕಳಿಸ್ತಾರೆ ಅವರು, ನಮ್ಗೆ ಎಂಡ, ನಾವು ಅವರು ಹಾಲು ಕೊಡೋದು. ನೋಡಿ ಹೇಗಿದೆ ಪರಿಸ್ಥಿತಿ. ಇಷ್ಟೆಲ್ಲ ಗೊತ್ತಿದ್ರು ನಮ್ಗೆ, ನಾವು ನನ್ನ ಆಡ್ಕೊಂಡು ಅಳ್ಕೊಂಡು ಇನ್ನು ಹಳ್ಳಿ ಬಿದ್ದೀವಿ ನಾವು. ನನ್ನ ಹಣೆ ಬರ, ನನ್ನ ಹಣೆ ಬರ, ನನ್ನ ಹಣೆ ಬರ, ಎಷ್ಟು ಹಣೆ ಬರ? ಅದೇನು ಅವ್ರ ಹಣೆ ಬರ ಚೆನ್ನಾಗಿದಾವ? ಇವತ್ತು ಗುಮಾಸ್ತ ಸೇರ್ಕೊಂಡ್ರೆ ನಾವು ಬಿಲ್ಡಿಂಗ್ ಕಟ್ಬಿಡ್ತಾನೆ, ಅವನ ಹಣೆ ಬರ ಇಲ್ವಾರ? ಅದೇನು ಬರೀ ರೈತರ ಹಣೆ ಬರಲಿಯ? ನಮ್ಗೆ ಮೋಸ ಆಯ್ತದ. ಇದು ನಾವು ಪತ್ತೆ ಮಾಡ್ತಾ ಇಲ್ಲ. ಒಂದು ಬೆಳ್ಳುಳ್ಳಿ ಆಗ್ತದೆ, ಎಷ್ಟು ಬೆಳ್ಳುಳ್ಳಿ ಆಯ್ತು, ಎಷ್ಟು ಬೆಳ್ಳುಳ್ಳಿ ಆಯ್ತು, ಎಷ್ಟು ರಾಗಿ ಆಯ್ತು, ಅದೇ ಕಪಲ ಆಸದ್ದು ನಮ್ಗೆ.
ಅವರು ಮೂವತ್ತು ಕೋಟಿ ಹಾಕ್ಬಿಟ್ಟು ಮುನ್ನೂರು ಕೋಟಿ ಮಾಡ್ತಾರೆ ತಲೆಗೆ ಬಿಸ್ನೆಸ್ ಮಾಡ್ತಾರೆ.
ಇದು ನಮ್ಗೆ ಮೋಸ. ಆ ಇದು ನೀವು ಬೆಳೆದಾಗ ಬೀಜದಲ್ಲಿ ಮೋಸ, ಗೊಬ್ಬರದಲ್ಲಿ ಮೋಸ, ನೀರು ಕಟ್ಟಾಗ ಮೋಸ, ಕರೆಂಟ್ ಇರಲ್ಲ, ಅದಾದ್ಮೇಲೆ ಮಾರ್ಕೆಟ್ಲು ಮೋಸ. ಹತ್ತು ಪರ್ಸೆಂಟ್ ಕಮಿಷನ್, ಹತ್ತು ಪರ್ಸೆಂಟ್ ಕಮಿಷನ್ ಬದುಕಲ್ಲ ಇವ್ರು. ಏನು ಇವ್ರು ಏನೋ ಮಾಡಿದ್ರು ನಾವು ಕೂಡ ಹತ್ತು percent commission M L A ಇದೆ ಎಲ್ಲ ಹಾಕಿ ಬದುಕಿದವ್ರು ಇವರು. ಇವ್ರು ಏನು ಇವ್ರಿಗೆ ನಾವು ಊರಾರ ಯಾಕೆ ಹಾಕ್ಬೇಕು ಅವ್ರಿಗೆ? ಹತ್ತು ಪರ್ಸೆಂಟ್ ನೀವು ಗುಂಡ್ಲುಪೇಟೆ ಮಾರ್ಕೆಟ್ ಹತ್ತು ಪರ್ಸೆಂಟ್ ಕಮಿಷನ್, ಆ ಕಮಿಷನ್ ಅಲ್ಲಿ ಬದುಕಲ್ಲ ಇವ್ರು. ರಾರ ತಗೊಂಡು ತಿಂತಾರಲ್ಲ ಲಂಚ ಇವರು. ಇವ್ರು ಮಾನವರಿದ್ದವ್ರಿಗೆ ಅಧಿಕಾರಿಗಳನ್ನು ಎಲ್ಲ ರಾಜಕಾರಣಿಗಳವ, ನೀವು ಕೂಡ ಹತ್ತು ಪರ್ಸೆಂಟ್ ಕಮಿಷನ್ ಇಂತಾರೆ ಎಲ್ಲವ. ಇವ್ರು ಮಾನ ಮರ್ಯಾದೆ ಇದ್ರಲ್ಲ, ನಾವು ಕೂಡ ದುಡ್ಡು ಇವ್ರಿಗೆ. ಅರ್ಥ ಆಯ್ತಾ? ಹಾಗಾಗಿ ಒಂದಷ್ಟು ನೀವು ಬದಲಾವಣೆ ತರಬೇಕಾ. ನೀವೆಲ್ಲ ಯುವಕರು, ಸುತ್ತ ಪಂಚಾಯತಿ ಒಂದು ಪಂಚಾಯತಿ ತಗೊಳ್ಳಿ, ಮಾದರಿಯಾಗಿ ಮಾಡಿ. ನಾವೆಲ್ಲ ಬರ್ತೀವಿ, ಅನುದಾನ ಎಷ್ಟು ಎಲ್ಲಕ್ಕೂ ನಿಮ್ಮ ಜೊತೆ ಬರ್ತೀವಿ. ನೀವು ಗೆಲ್ಲಿ, ನೀವೇ ನಿಂತ್ಕೊಳ್ಳಿ, ಸೆಟ್ ಅವಲ್ಲ ಕಣೆ. ಹಾಗಾಗಿ ಅದ್ರ ಜೊತೆಗೆ ನಮ್ಮದು ಅಂತ ನಾವು ಒಂದು ಸಾವಯವ ಕಂಪ್ನಿ ಮಾಡಿದ್ದೀವಿ.